ಸ್ನೇಹಿತರೆ, ಪುನರ್ಜನ್ಮವನ್ನ ಆತ್ಮವು ಭೌತಿಕ ನಿಧನದ ನಂತರ ಹೊಸ ದೇಹದಲ್ಲಿ ಹೊಸ ಜೀವನವನ್ನ ಕಂಡುಕೊಳ್ಳುವ ಧಾರ್ಮಿಕ ಮತ್ತು ತತ್ವಶಾಸ್ತ್ರೀಯ ಸಿದ್ಧಾಂತ ಆಗಿದೆ. ಹಿಂದೂ ಧರ್ಮದ ಪ್ರಕಾರ ಹುಟ್ಟು ಸಾವುಗಳ ಚಕ್ರದ ನಡುವಿನ ಆತ್ಮದ ಪಯಣಕ್ಕೆ ಪುನರ್ಜನ್ಮ ಎನ್ನಲಾಗತ್ತೆ. ಇದು ಹಿಂದೂ ಧರ್ಮದ ಸಾರಾಂಶ ಕೂಡ ಹೌದು. ಇದು ಪ್ರಪಂಚದ ಅನೇಕ ಧಾರ್ಮಿಕ ಸಿದ್ಧಾಂತಗಳಲ್ಲಿ, ಹಾಗೆಯೇ ಸೈಬೀರಿಯಾ, ಪಶ್ಚಿಮ ಆಫ್ರಿಕಾ, ಉತ್ತರ ಅಮೆರಿಕ ಹಾಗೂ ಆಸ್ಟ್ರೇಲಿಯಾಗಳಲ್ಲಿಯೂ ಕೂಡ ಹಲವಾರು ಬುಡಕಟ್ಟು ಜನರಲ್ಲಿ ಇಂದಿಗೂ ಇರುವ ಸಾಮಾನ್ಯವಾದ ನಂಬಿಕೆ. ಆದರೆ ಪುನರ್ಜನ್ಮ ಇದೆಯಾ ಇಲ್ವಾ ಅನ್ನೋದನ್ನ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ನಿರ್ಧರಿಸೋದು ಕಷ್ಟ. ಯಾಕಂದ್ರೆ ನಾಳೆಗಳ ಅರಿವಿಲ್ಲದಿರುವ ಜೀವಿಗೆ ಪೂರ್ವಜನ್ಮ ಹಾಗೂ ಪುನರ್ಜನ್ಮದ ನಿಗೂಢ ರಹಸ್ಯವನ್ನ ಭೇದಿಸೋದು ಕಷ್ಟ. ಅದೇ ಒಬ್ಬ ಜ್ಞಾನಿಯಾದವನಿಗೆ ಮಾತ್ರವೇ ಈ ಸೃಷ್ಟಿಯ ಗುಟ್ಟನ್ನ ಅರಿಯೋಕೆ ಸಾಧ್ಯ. ಶ್ರೀ ಗುರು ದತ್ತಾತ್ರೇಯರ ಅಪರಾವತಾರವೆಂದು ನಂಬಲಾಗಿರುವ ವರದಹಳ್ಳಿ ಶ್ರೀ ಶ್ರೀಧರ ಮಹಾರಾಜ ಸ್ವಾಮಿಗಳು ಪುನರ್ಜನ್ಮದ ಬಗ್ಗೆ ಸ್ಪಷ್ಟವಾದ ವಿವರಣೆಯನ್ನ ನೀಡಿದ್ದಾರೆ. ಅವರ ಪ್ರಕಾರ ಪುನರ್ಜನ್ಮ ಅನ್ನೋದು ವಾಸ್ತವವಾಗಿ ಸಾಕ್ಷಿಯಾದ ಆತ್ಮನಿಗೆ ಜನ್ಮವೂ ಇಲ್ಲ, ಪುನರ್ಜನ್ಮವೂ ಇಲ್ಲ. ಇವೆಲ್ಲ ಇರುವುದು ಜೀವಿಗೆ ಮಾತ್ರ. ಜೀವಿ ಅಂದ್ರೆ ಪ್ರಾಣಿ ಅಂತಲೂ ಆಗತ್ತೆ. ಹಾಗಾದ್ರೆ ಪ್ರಾಣಿ ಅಂದ್ರೆ ಯಾರು ಅಂತ ಯೋಚನೆ ಶುರುವಾಗತ್ತೆ. ತನ್ನ ಇರುವಿಗಾಗಿ ಯಾರು ಜೀವವನ್ನ ಅಂದ್ರೆ ಪ್ರಾಣವನ್ನ ಅವಲಂಬಿಸ್ತಾನೋ ಅವನೇ ಜೀವಿ, ಅವನೇ ಪ್ರಾಣಿ. ದೇಹದಲ್ಲಿ ಪ್ರಾಣ ಇರುವವರೆಗೂ ಅವನಿರ್ತಾನೆ. ಪ್ರಾಣವು ದೇಹವನ್ನ ಬಿಟ್ಟಾಕ್ಷಣವೇ ಅವನೂ ದೇಹವನ್ನ ಬಿಟ್ಟುಬಿಡ್ತಾನೆ. ದೇಹದೊಳಗಿದ್ದು ಚಲನೆ ಹೊಂದಿರುವವರು ಯಾರು ಎಂಬುದನ್ನ ಪತ್ತೆ ಹಚ್ಚಿದಾಗ ಜೀವಿ ಯಾರು ಮತ್ತು ಜೀವಿಯನ್ನ ಮೀರಿದವರಾರು ಎಂಬುದು ತಿಳಿಯತ್ತೆ. ಜೀವವು ದೇಹವನ್ನ ಬಿಡುತ್ತಿದ್ದಂತೆ ದೇಹದೊಳಗಿನ ಜೀವಾಣುಗಳು ತಮ್ಮ ಸಂಯುಕ್ತತೆಯನ್ನ ಕಳೆದುಕೊಂಡು ದೇಹವು ಸೆಟೆಯುವ ಸ್ವಲ್ಪ ಸಮಯಕ್ಕೆ ಶಿಥಿಲವಾಗಲು ಪ್ರಾರಂಭಿಸಿ ಅದರಲ್ಲಿನ ಪಂಚತತ್ವಗಳು ಪಂಚಮಹಾಭೂತಗಳೊಳಗೆ ಸೇರಿ ಹೋಗ್ತವೆ. ಪಂಚೇಂದ್ರಿಯಗಳು ತಮ್ಮ ತಮ್ಮ ಮೂಲ ತತ್ವಗಳೊಳಗೆ ಸೇರಿ ಹೋಗ್ತವೆ. ಬುದ್ಧಿ ವಿಶ್ವಾತ್ಮನ ಬುದ್ಧಿಯೊಳಗೆ ಸೇರಿ ಹೋಗುತ್ತೆ. ಪ್ರಜ್ಞೆ ವಿಶ್ವಪ್ರಜ್ಞೆಯೊಳಗೆ ಲೀನವಾಗತ್ತೆ. ಜೀವಿಯನ್ನ ಮೀರಿ ಸದಾ ನಿಶ್ಚಲವಾಗಿರುವ ಸಾಕ್ಷಿ ತಾತ್ಕಾಲಿಕವಾಗಿ ತನ್ನ ಸಾಕ್ಷಿತ್ವವನ್ನ ಕಳೆದುಕೊಂಡು ಸ್ವಸ್ವರೂಪದಲ್ಲಿ ತಾನೇ ತಾನಾಗಿರ್ತಾನೆ. ಹಾಗಾಗಿ ತಮ್ಮ ತಮ್ಮ ಮೂಲಗಳೊಳಗೆ ಸೇರಿ ಹೋಗುವ ಇವಾವುವೂ ಜೀವಿಯಾಗಿರುವುದು ಸಾಧ್ಯವಿಲ್ಲ. ಯಾವ ಮೂಲವೂ ಇಲ್ಲದ ಜೀವಿಗೆ ದೇಹವಿಲ್ಲದಂತಾದಾಗ ದೊರಕುವುದೇ ಅತಂತ್ರ ಸ್ಥಿತಿ. ಹಾಗಾಗಿ ಜೀವಿಗೆ ಇನ್ನೊಂದು ದೇಹ ಬೇಕೇ ಬೇಕು. ಹಿಂದಿನ ದೇಹವಳಿದಾಗ ಹೊಸ ದೇಹದಲ್ಲಿ ಮುಂದುವರಿಯಬಲ್ಲ ಶಕ್ತಿ ಇರುವಂಥದ್ದು ಏನುಳಿಯುತ್ತೆ ಹಾಗಾದ್ರೆ? ಅಲ್ಲಿ ಚಿತ್ತ ಮತ್ತು ಕರ್ಮಗಳನ್ನ ಮತ್ತು ಇವುಗಳನ್ನ ಸಂಯೋಜಿಸಿಡಲು ಅತ್ಯವಶ್ಯಕವಾಗಿರುವ ಅಹಂಕಾರವನ್ನ ಅಂದ್ರೆ ಅಂತಃಕರಣವನ್ನ ಹೊತ್ತು ಮುಂದಿನ ಪ್ರಯಾಣಕ್ಕೆ ಸಿದ್ಧವಾಗಿರುವ ಮನಸ್ಸೊಂದೇ ಉಳಿಯತ್ತೆ.
ಇದೇ ಜೀವಿ ಕರ್ಮದೊಳಗಿನ ಅಹಂಕಾರ ಇನ್ನೊಂದು ದೇಹವನ್ನ ಮನಸ್ಸಿಗೆ ಮಹಾಪ್ರಾಣನ ಸಹಾಯದಿಂದ ಸಿದ್ಧಪಡಿಸಿದೊಡನೆ ಮನಸ್ಸು ಜೀವಿಯೊಳಗೆ ಸೇರಿ ತನ್ನ ಪಯಣವನ್ನ ಮುಂದುವರೆಸುತ್ತೆ. ಜೀವಿ ಮನಸ್ಸು ಅಥವಾ ಅಂತಃಕರಣ ತನಗೆ ಬೇಕಾದ ಶರೀರವನ್ನ ತಾನೇ ಸೃಷ್ಟಿಸಿಕೊಳ್ತಾನೆ. ಅದು ಹೇಗಂದ್ರೆ, ಹಿಂದಿನ ಅನೇಕಾನೇಕ ಜನ್ಮಗಳಿಂದ ಹೊತ್ತು ತಂದ ಮತ್ತು ಪ್ರಸ್ತುತ ಜೀವನದಲ್ಲಿ ಸಾಯುವವರೆಗೆ ಪಂಚೇಂದ್ರಿಯಗಳ ಮೂಲಕ ಸಂಪಾದಿಸಿ ಸಂಗ್ರಹಿಸಿದ ಜೀವಿಯೊಳಗಿನ ಅನುಭವಗಳು, ಕರ್ಮಗಳು ಮನದಂತರಾಳದೊಳಗೆ ಸಂವೇದನೆಗಳನ್ನ, ಸ್ಥೂಲ ಸೂಕ್ಷ್ಮ ತರಂಗಗಳನ್ನ ನಿರಂತರವಾಗಿ ಸೃಷ್ಟಿಸುತ್ತಲೇ ಇರುತ್ತವೆ ಮತ್ತು ಇವು ದೇಹದೊಳಗೆ ನಿರಂತರ ಪ್ರಕಟವಾಗುತ್ತಲೇ ಇರುತ್ತವೆ. ಇಲ್ಲದಿದ್ದರೆ ಒಂದು ಕ್ಷಣವೂ ಜೀವಿ ಮುಂದುವರಿಯಲಾಗದೆ ಥಟ್ಟನೆ ಸಿಡಿದು ಸ್ಫೋಟ ಹೊಂದಿ ಛಿದ್ರ ಛಿದ್ರವಾಗಿ ಬಿಡ್ತಾನೆ. ಹಾಗಾಗಿ ಮನದ ಅಗಾಧ ಆಳದೊಳಗೆ ಹುಟ್ಟಿ ಸಂಗ್ರಹವಾದ ಕರ್ಮಗಳು ಮನದ ಮೇಲ್ಮೈಗೆ ಸತತವಾಗಿ ಹರಿಯುತ್ತಲೇ ಇರುತ್ತೆ. ಮನದ ಹೊರಮೈಯೇ ದೇಹ, ದೇಹದ ಒಳಮೈಯೇ ಮನಸ್ಸು. ಹಾಗಾಗಿ ಮನದಂತರಾಳದೊಳಗಿಂದ ದೇಹದೊಳಗೆ ಬಿಡುಗಡೆಯಾಗುವ ಲೆಕ್ಕವಿಲ್ಲದಷ್ಟು ಕರ್ಮಗಳು ನಿರಂತರ ಅಲೆ ಅಲೆಯಾಗಿ ಹೊಯ್ದಾಡುತ್ತಾ ದೇಹವನ್ನ ಪ್ರತಿಕ್ರಿಯೆಗಳೆಡೆಗೆ ರಭಸದಿಂದ ದಬ್ಬುತ್ತೆ. ಇವುಗಳ ಪರಿಣಾಮವೇ ಕರ್ಮಗಳು. ದೇಹದ ಕರ್ಮಗಳಿಂದ ಮಾತ್ರ ಅನುಭವಗಳು ಸಂಭವಿಸಬಲ್ಲವಾದುದರಿಂದ ಮನಸ್ಸು ತನ್ನೆಲ್ಲ ಸಂವೇದನೆಗಳ ಈಡೇರಿಕೆಗೆ ದೇಹವನ್ನ ಗಟ್ಟಿಯಾಗಿ ಅವಲಂಬಿಸಿದೆ. ಈ ಕಾರಣಕ್ಕಾಗೇ ದೇಹ ಅದಕ್ಕೆ ಅತ್ಯಂತ ಪ್ರಿಯವಾದ ವಸ್ತು. ಮನಸ್ಸಿನ ಮೇಲ್ಮೈನಲ್ಲಿರುವ ಬಹಳಷ್ಟು ಪ್ರಮಾಣದ ಸಾಧಾರಣ ಸಂವೇದನೆಗಳು ಸಾಧಾರಣ ಪ್ರತಿಕ್ರಿಯೆಗಳನ್ನು ಉಂಟುಮಾಡಿ ಹುಟ್ಟಿದಾಕ್ಷಣ ಅಳಿಸಿ ಹೋಗುವ ಸಾಧಾರಣ ಕರ್ಮಗಳನ್ನು ಸೃಷ್ಟಿಸಿದರೆ, ಅಲ್ಪ ಪ್ರಮಾಣದ ವಿಶೇಷ ಸಂವೇದನೆಗಳು ವಿಶೇಷ ಪ್ರತಿಕ್ರಿಯೆಗಳನ್ನು ಉಂಟುಮಾಡಿ ಕೆಲವು ವರ್ಷಗಳವರೆಗೆ ಜೀವಂತವಾಗಿದ್ದು ಆನಂತರ ಅಳಿಸಿ ಹೋಗುವ ವಿಶೇಷವಾದ ಕರ್ಮಗಳನ್ನು ಸೃಷ್ಟಿಸ್ತವೆ. ಮತ್ತು ಅಸಾಮಾನ್ಯವಾಗಿರುವ ಅತ್ಯಲ್ಪ ಪ್ರಮಾಣದ ಮಹಾಸಂವೇದನೆಗಳು ಅಸಾಧಾರಣ ಪ್ರತಿಕ್ರಿಯೆಗಳನ್ನು ಉಂಟುಮಾಡಿ ಮುಂದಿನ ಜನ್ಮವನ್ನ ಸೃಷ್ಟಿ ಮಾಡಿಕೊಡಬಲ್ಲ ವಿಶಿಷ್ಟ ಕರ್ಮಗಳನ್ನ ಸೃಷ್ಟಿಸ್ತವೆ. ಉದಾಹರಣೆಗೆ, ಕಾಗದದ ಮೇಲೆ ಸೀಸದ ಕಡ್ಡಿಯಿಂದ ಹಗೂರವಾಗಿ ಗೆರೆ ಎಳೆದರೆ ಕೆಲವೇ ದಿನಗಳಲ್ಲಿ ಮಾಸಿ ಹೋಗತ್ತೆ. ಆದರೆ ಅದಕ್ಕಿಂತಲೂ ಸ್ವಲ್ಪ ಗಾಢವಾಗಿ ಗೆರೆಯನ್ನ ಎಳೆದರೆ ಕೆಲವು ವರ್ಷಗಳ ಆನಂತರ ಅಳಿಸಿ ಹೋಗತ್ತೆ. ಹಾಗೆ ಲೇಖನಿ ಶಾಯಿಯಿಂದ ಎಳೆದ ಗೆರೆ ಕಾಗದವಿರುವವರೆಗೂ ಇರುವಂತೆ ಕರ್ಮಗಳಿಗನುಸಾರವಾಗಿ ಜನ್ಮ ಪ್ರಾಪ್ತವಾಗತ್ತೆ. ಹಾಗೆಂದ ಮಾತ್ರಕ್ಕೆ ಇವುಗಳು ಒಂದರಿನ್ನೊಂದು ಪ್ರತ್ಯೇಕವೆಂದು ಖಂಡಿತ ಭಾವಿಸಬಾರದು. ವಾಸ್ತವವಾಗಿ ಯಥೇಚ್ಛ ಪ್ರಮಾಣದ ಸಾಧಾರಣ ಸಂಸ್ಕಾರಗಳ ತಿರುಳೆ ಸ್ವಲ್ಪ ಪ್ರಮಾಣದ ವಿಶೇಷ ಸಂಸ್ಕಾರಗಳಾಗಿ ಅಳಿಸಲಾಗದ ಅಸಾಧಾರಣವಾದ ಕೆಲವೇ ಕೆಲವು ಕರ್ಮಗಳಾಗ್ತವೆ. ಹೀಗೆ ಈ ಕರ್ಮಗಳನ್ನ ಪೂರೈಸುವುದಕ್ಕೆ, ಈ ಅಸಾಮಾನ್ಯವಾದ ಕರ್ಮಗಳನ್ನ ತೀರಿಸುವುದಕ್ಕೆ ಜೀವಿಗೆ ಮುಂದಿನ ಜನ್ಮ ಬೇಕೇ ಬೇಕಾಗತ್ತೆ. ಮತ್ತು ಬೇಕೇ ಬೇಕಾಗಿರುವ ಆ ಜನ್ಮವನ್ನ ಅಂದ್ರೆ ದೇಹವನ್ನ ಸೃಷ್ಟಿಸಿಕೊಡುವಂತಹ ಅದ್ಭುತ ಶಕ್ತಿಯನ್ನ ಈ ಅಸಾಮಾನ್ಯ ಕರ್ಮಗಳು ಹೊಂದಿರ್ತವೆ. ಈ ಅಸಾಮಾನ್ಯವಾದ ಕರ್ಮಗಳು ಒಂದು ಕಡೆಯಿಂದ ತನಗೆ ತಕ್ಕಂತಹ ದೇಹವನ್ನ ಸೃಷ್ಟಿಸಿ ಇನ್ನೊಂದು ಕಡೆಯಿಂದ ಹಿಂದಿನ ದೇಹವನ್ನ ಬಿಟ್ಟ ಜೀವಿಯನ್ನ ಅಂದ್ರೆ ಮನಸ್ಸನ್ನ ಅದರೊಳಗೆ ಅತ್ಯಂತ ಪ್ರಬಲವಾಗಿ ರಭಸದಿಂದ ಮುನ್ನುಗ್ಗುತ್ತವೆ.
ಹೊಸ ದೇಹದೊಳಗೆ ಅನಿವಾರ್ಯವಾಗಿ ಅತಿ ರಭಸದಿಂದ ಪ್ರವೇಶಿಸುವ ಜೀವಿಗೆ ಹಿಂದಿನ ಜನ್ಮದ ಕೊನೆಯ ಈ ಅಸಾಮಾನ್ಯ ಕರ್ಮಗಳೇ ಮುಂದಿನ ಜನ್ಮದ ಮೊಟ್ಟಮೊದಲ ಕರ್ಮಗಳಾಗಿ, ಹಿಂದಿನ ಜನ್ಮದಲ್ಲಿ ಬಿಟ್ಟ ಕೊನೆಯುಸಿರು ಹೊಸ ಜನ್ಮದ ಮೊಟ್ಟಮೊದಲ ಉಸಿರಾಗಿ, ಹಳೆಯ ಉತ್ಕಟ ಸಂವೇದನೆಯ ಪ್ರಖರ ಅನುಭವಗಳ ಆಧಾರದ ಮೇಲೆ ನೋವು, ದುಃಖ, ವೇದನೆಗಳ ಹೊಸ ಸಂಸಾರದೊಳಗೆ ಹೊಸ ಜೀವನ ನಡೆಸಲು ಉದ್ಯುಕ್ತನಾಗ್ತಾನೆ. ಹೀಗೆ ಕರ್ಮಗಳಿಗನುಸಾರವಾಗಿ ಜನ್ಮ ಜನ್ಮಾಂತರಗಳ ಹುಟ್ಟು ಸಾವಿನ ಬಂಧನದೊಳಗೆ ಸಿಲುಕಿ ನರಳಬೇಕಾಗತ್ತೆ. ಹೊಸ ಹುಟ್ಟು ಹಳೆ ಕರ್ಮಗಳಿಗಾದರೆ ಕೊನೆಯ ಸಾವು ಹೊಸ ಕರ್ಮಗಳಿಗೆ ನಾಂದಿಯಾಗತ್ತೆ. ನಮ್ಮ ಪೂರ್ವಿಕರು ಹೇಳಿರುವ ಹಾಗೆ ಸತ್ಕರ್ಮಗಳನ್ನೇ ಮಾಡಿ ಸಕಲ ಜೀವರಾಶಿಗಳಲ್ಲೂ ದಯೆ, ಕರುಣೆ, ಪ್ರೀತಿ ಬೆಳೆಸ್ಕೊಳ್ಳಿ, ನಿಮ್ಮನ್ನ ನೀವು ಅರಿತು ನಡೆಯಿರಿ ಎಂದಿರುವುದೇ ಅದಕ್ಕೆ. ಇದುವರೆಗೂ ಸಾಧಕರೆಲ್ಲರೂ ಹೇಳಿರುವಂತೆ ನಿಮ್ಮನ್ನ ನೀವು ಹುಡುಕಿ ನಿಮ್ಮೊಳಗೆ ಈ ಸಂಸಾರ ಸಾಗರದೊಳಗೆ ಈಜಿದ್ದು ಸಾಕು. ಪ್ರಾಪಂಚಿಕ ಸುಖ ಶಾಶ್ವತವಲ್ಲ, ಶಾಶ್ವತವಾದ ಪರಮಸುಖ ನಮಗಾಗಿ ಕಾದುಕೂತಿದೆ, ಅದನ್ನ ನೀವು ಕಂಡುಕೊಳ್ಳಿ ಅಂತ ಹೇಳಿರೋದೇ ಅದಕ್ಕೆ. ಆದರೆ ಅದೆಲ್ಲವನ್ನ ಮೈಮರೆತು ಈ ಪ್ರಾಪಂಚಿಕ ವೈಭೋಗದಲ್ಲೇ ಲೀನವಾಗಿ ಬಿಟ್ಟಿದ್ದೀವಿ. ಮುಂದಿನ ಜನ್ಮದಲ್ಲಿ ಏನಾಗಬೇಕೆಂಬುದನ್ನ ಈಗಲೇ ನಿರ್ಧರಿಸ್ತಿದ್ದೇವೆ. ಹುಟ್ಟಿದವರೆಲ್ಲರೂ ಪರಮಾತ್ಮನಲ್ಲಿಗೆ ಸೇರಲಾಗದಿದ್ದರೂ ಇರುವಷ್ಟು ದಿನ ಸತ್ಕರ್ಮಗಳನ್ನ ಮಾಡಿದ್ರೆ ನಮ್ಮ ಕೊನೆ ಗಳಿಗೆಯಲ್ಲಿ ಮೋಕ್ಷ ದೊರೆಯುತ್ತೆ ಎಂದಿದ್ದಾನೆ ಶ್ರೀಕೃಷ್ಣ ಪರಮಾತ್ಮ. ಹಾಗಾಗಿ ಈ ವಿಡಿಯೋ ನೋಡೋ ಪ್ರತಿಯೊಬ್ಬರೂ ಕೂಡ ನಮಗೆ ನಾವೇ ಪಣ ತೊಡೋಣ, ಸುವಿಚಾರವನ್ನೇ ಆಲಿಸೋಣ, ಸನ್ಮಾರ್ಗದಲ್ಲೇ ನಡೆಯೋಣ, ನಮ್ಮ ನೆರೆ ಹೊರೆಯವರನ್ನ ನಮ್ಮಂತೆಯೇ ಪ್ರೀತಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.